ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ನಾಹಂಕರ್ತ ಹರಿಕರ್ತ, ಸದಾ ಹರಿವಾಯು ಗುರುಗಳ ಸೇವೆ ಮಧ್ವರ ಸೇವೆ. ಪ್ರತಿಯೊಬ್ಬರಿಗೂ ಸಹಿತ ರಾಯರ ಸೇವೆ ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ಅಪಾರವಾದಂತಹ ಮಹಿಮೆ ರಾಯರ ಈ ಕಲಿಯುಗದಲ್ಲಿ ಜಾತ್ಯತೀತವಾದಂತಹ ಮತ್ತು ದೇಶಾದ್ಯಂತ ನಡೆಯುತ್ತಿರುವ, ಸಾರಿರುವ ಮತ್ತು ವಿಶೇಷವಾಗಿ ಮಹತ್ವಪೂರ್ಣವಾದಂತಹ ಮಹಿಮೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರದು. ಅವರ ಮಹಿಮೆ ಬಹಳ ಅಪಾರವಾದಂಥದ್ದು. ಅವರ ಮಹಿಮೆ ಬಗ್ಗೆ ನಾವೆಷ್ಟು ಹೇಳಿದ್ರೂ ಸಹಿತ ಕಡಿಮೆ. ನಾವು ನಮ್ಮ ಯೋಗ್ಯತಾನುಸಾರವಾಗಿ ಹೇಳಬಹುದಷ್ಟೇ ಹೊರತು, ಆದರೆ ಅವರ ಮಹಿಮೆ ಬಹಳ ದೊಡ್ಡದು. ನಮ್ಮ ಇಡೀ ಆಯುಷ್ಯ ಕಳೆದರೂ ಸಹಿತ ಅವರ ಮಹಿಮೆಯನ್ನು ನಾವು ತಿಳಿಲಿಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಮಹಿಮೆ ಸಾಲದೆ ಕೃಷ್ಣ ಮಹಿಮೆ ಸಾಲದೆ ಅಂತ. ಆ ರೀತಿಯಾಗಿ ಅವರ ಎಷ್ಟೇ ಮಹಿಮೆಗಳನ್ನು ನಾವು ಹೇಳಿದ್ರೂ ಸಹಿತ ಸಾಲದು ಅಂತ. ಅವರ ಮಹಿಮೆಯನ್ನು ತಿಳ್ಕೊಂಡವರೇ ಭಾಗ್ಯರು, ಅವರ ಬಗ್ಗೆ ನಾಮಸ್ಮರಣೆಯನ್ನು ಮಾಡಿದವರೇ ದೊಡ್ಡ ಮಹಾನ್ ಪುಣ್ಯವಂತರು ಅಂತ. ಅವರಲ್ಲಿ ರಾಯರ ಪ್ರತಿಯೊಬ್ಬರಿಗೂ ಸಹಿತ ರಾಯರ ಅನುಗ್ರಹ ಆಗಲಿ. ವಿಶೇಷವಾಗಿ ಕೆಲವರು ಜನರಿಗೆ ಚರ್ಮರೋಗದ ಸಮಸ್ಯೆ ಇರುತ್ತೆ. ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ರು ಎಷ್ಟೋ ಜನ, ಈ ರೀತಿಯಾಗಿ ಚರ್ಮರೋಗದ ಸಮಸ್ಯೆ ಹೇಗೆ ರಾಯರ ಸ್ಮರಣೆಯಿಂದ ಹೇಗೆ ಪ್ರಾಪ್ತಿಯಾಗುತ್ತೆ, ಏನು ಮಾಡಬೇಕು ಅಂತ. ಎಷ್ಟೋ ಜನಗಳಿಗೆ ಜಾತವಿನಿಂದ ಅಂತ, ಅಂದರೆ ಹುಟ್ಟಿನಿಂದ ಅಂತ, ಹುಟ್ಟಿನಿಂದನೇ ಎಷ್ಟೋ ಜನರಿಗೆ ಚರ್ಮರೋಗ ಬಂದಿರುತ್ತೆ. ಎಷ್ಟೋ ಜನರಿಗೆ ಸುಮ್ಮನೆ ಗಾಯ ಆಗಿರುತ್ತೆ, ಹೋಗೋದೇ ಇಲ್ಲ. ಎಂತಹ ಡಾಕ್ಟ್ರಿಗೆ ತೋರಿಸಿದ್ರೂ ಸಹಿತ ಎಲ್ಲ ರಿಪೋರ್ಟ್ಗಳಲ್ಲೂ ಸಹಿತ ನಾರ್ಮಲ್ ಬರುತ್ತೆ ವಿನ ಏನು ತೊಂದರೆ ಇರುತ್ತೆ ಅಂತ ಗೊತ್ತೇ ಆಗೋದಿಲ್ಲ.
ಅದಕ್ಕೆ ನೋಡಿ, ಎಷ್ಟೋ ಜನರಿಗೆ ಆ ತೊಂದರೆಗಳು ಹೇಗಪ್ಪ, ಪೂರ್ವಜನ್ಮಿತ ಕರ್ಮ ಅಂತ ತಿಳಿಸ್ಕೊಡ್ತಾರೆ ನಮ್ಗೆ. ಹಳೆಯ ಜನ್ಮದಲ್ಲಿ ಮಾಡಿರುವಂಥ ಪಾಪ ಈ ಒಂದು ಇದರಲ್ಲಿ ನಮಗೆ ಬರುತ್ತೆ ಅಂತ. ಅದೆಲ್ಲವೂ ಸಹಿತ ಪರಿಹಾರ ನಮಗೆ Rayaru ಮಾಡಿಕೊಡ್ತಾರೆ. ಎಷ್ಟೋ ಜನರಿಗೆ ಆ ಚರ್ಮದ ರೋಗ ಇರುತ್ತೆ, ಬಿಳಿಚ್ಕೊಂಡ್ಬಿಟ್ಟಿರುತ್ತೆ, ಆ ಚರ್ಮ ರೋಗದ ಸಮಸ್ಯೆ ಪರಿಹಾರ ಆಗ್ತಿರೋದಿಲ್ಲ. ಹೇಗೆ ಮಾಡ್ಕೋಬೇಕು ಅಂತ ಒಂದರಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಯಾವುದಪ್ಪ, ಒಂದು ಸ್ತೋತ್ರ ಇದೆ, ಬಹಳ ವಿಶೇಷವಾದದ್ದು ಈ ಸ್ತೋತ್ರ. ಆ ಸ್ತೋತ್ರದಲ್ಲಿ ರಾಯರ ಬಗ್ಗೆ ತಿಳಿಸ್ಕೊಡ್ತಾರೆ. ಜಯ ಜಯ ಮೀವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ, ಗಂಧವ ತೆಗೆಯನೆ ರಾಘವೇಂದ್ರ ಅಗ್ನಿಸೂಕ್ತದಿಂ ರಾಘವೇಂದ್ರ, ವಿಪ್ರರು ಲೇಪಿಸಿ ರಾಘವೇಂದ್ರ ಕ್ಷಿಪ್ರದಿ ಮೈಯುರಿ ರಾಘವೇಂದ್ರ, ಶರಣು ಹೋಗಲು ರಾಘವೇಂದ್ರ ವರುಣ ಸೂಕ್ತದಿಂ ರಾಘವೇಂದ್ರ. ಜಯ ಜಯ ಮೀವೆ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ. ಬೋಲೋ ಶ್ರೀ ರಾಘವೇಂದ್ರ ಸ್ವಾಮಿ ಮಹಾರಾಜ್ ಕೀ ಜೈ. ವಿಶೇಷವಾಗಿ ರಾಯರ ಒಂದೊಂದು ಪವಾಡಗಳನ್ನು ಈ ಸ್ತೋತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಒಂದು ಸಲ ಪೂರ್ವಾಶ್ರಮದಲ್ಲಿ ಅಂತ, ಪೂರ್ವಾಶ್ರಮ ಅಂತಂದರೆ ಅವರಿನ್ನ ಗೃಹಸ್ಥರಿದ್ದರು, ಇನ್ನು ಸನ್ಯಾಸತ್ವ ತಗೊಂಡಿರಲಿಲ್ಲ. ಆ ಕಾಲದಲ್ಲಿ ಬಹಳ ಬಡತನ ರಾಯರಿಗೆ. ನಾವು ನಾವೆಲ್ಲ ಈ ಒಂದು ನಮಗೆ ಬಡತನ ಬರುತ್ತಲ್ಲ, ದುಡ್ಡಿರೋದಿಲ್ಲ, ಕೆಲವೊಂದು ಸಲ ಅನ್ನ ಇರೋದಿಲ್ಲ, ಅಂತಹ ಬಡತನ ಅಲ್ವೇ ಇಲ್ಲ. ಆ ಬಡತನ ನಮಗೆ ಬಂದರೆ ನಾವು ಓಡ್ ಹೋಗ್ಬಿಟ್ಟಿರ್ತೀವಿ ಎಲ್ಲ ಒಂದು ಕಡೆ, ಆ ರೀತಿ ಬಡತನ ರಾಯರಿಗೆ. ಅಂತಹ ಬಡತನಲ್ಲೇ ನಾವು ಸಹಿಸ್ಕೊಳ್ಳಿಕ್ಕೂ ಸಹಿತ ಆಗೋದಿಲ್ಲ. ಯಾಕಂತಂದರೆ ಸಾಕ್ಷಾತ್ ದೇವತಾಂಶ ಸಂಭೂತರವರೆಲ್ಲ ದೇವರು, ಆದರೆ ನಾವೆಲ್ಲ ಮನುಷ್ಯರು, ಅದನ್ನು ತಡ್ಕೊಳ್ಳಿಕ್ಕೂ ಸಹಿತ ಆಗೋದಿಲ್ಲ. ಅಂತಹ ಒಂದು ಕಾಲದಲ್ಲಿ ರಾಯರಿಗೆ ಪರಮ ಬಡತನ ಅಂತ. ಅವ್ರು ಹೇಗಪ್ಪ ಆ ಬಡತನದಲ್ಲಿದ್ದಪ್ಪ ಅಂತಂತಂದರೆ ನೂಲು ಬಟ್ಟೆ ಹಾಕೊತಿದ್ರಂತೆ, ಹರಿದಿದ್ದು. ನಾವೆಲ್ಲ ಅದನ್ನು ಹಾಕೊಂಬಿಟ್ರೆ ಏನೋ ಒಂಥರ ಅನ್ಕೊತಿದ್ವಿ, ಆದರೆ Rayaru ವಾರಕ್ಕೆ ಒಂದು ಸಲ ಬಟ್ಟೆ ಚೇಂಜ್ ಮಾಡೋರು ಅಂತ. ನೋಡಿ ಎಂತಹ ಅಪಾರವಾದಂತಹ ಅವರಿಗೆ ಬಡತನ. ಆ ಬಡತನ ಕೊಟ್ಟರೂ ಸಹಿತ ಆ mantralaya ದಲ್ಲಿ ಇವಾಗ ನೋಡಬೇಕು, ತುಂಬ ತುಳುಕ್ತಾ ಇರುತ್ತೆ. ಅಂತಹ ಒಂದು ವಿಶೇಷವಾಗಿರುವಂಥ ಭಗವಂತನ ಪರಮಾನುಗ್ರಹ ರಾಯರ ಮೇಲಿದೆ. ಅಂತಹ ಕಡು ಬಡತನದಲ್ಲಿ ಒಂದು ಸಲ ಗಂಡ ಹೆಂಡತಿ ಎಲ್ಲ ಕೂತಿರ್ತಾರೆ. ಅವರ ಹೆಂಡತಿ ಅಂತಾರೆ, ನೋಡ್ರಿ, ಯಾರೂ ಸಹಿತ ಪಾಠಕ್ಕೆ ಬರ್ತಾ ಇಲ್ಲ, ಯಾರೂ ಊಟಕ್ಕೆ ಕರೀತಾ ಇಲ್ಲ. ಅವಾಗೆಲ್ಲ ಭಾಳ ಬ್ರಾಹ್ಮಣರನ್ನ ಕರೆಯೋರು. ಹೇಗಪ್ಪ ಅಂತಂದರೆ ರೋಡಲ್ಲಿ ಹೋಗ್ತಿದ್ರೆ ಸಾಕಂತೆ, ಕಾಯ್ಕೊಂಡು ನಿಂತ್ಕೊಂಡಿರೋರಂತೆ. ಯಾರಾದರೂ ಬಂದರೆ ಸಾಕು ಬ್ರಾಹ್ಮಣರು, ಅವರಿಗೆ ಊಟಕ್ಕೆ ಕರೆದು ಬಿಡೋಣ ಅಂತ. ಇವಾಗ ಹಾಗಲ್ಲ, ಯಾರಾದರೂ ಬಂದರೆ ಸಾಕು ಕಿತ್ಕೊಂಡು ಕಳಿಸ್ಬೋಣ ಅಂತ ಆ ರೀತಿ ಇರುತ್ತೆ ಅಂತಹ ಒಂದು ಕಾಲ. ಆದ್ದರಿಂದ ಆ ಕಾಲದಲ್ಲಿ ಹೇಗಪ್ಪ ಅಂತಂತಂದರೆ ಯಾರಾದರೂ ಬ್ರಾಹ್ಮಣರು ಬಂದರೆ ಸಾಕಂತೆ, ಅವರ ಪಾದದ ಧೂಳಿ ಮನೆಗೆ ಬಿದ್ದರೆ ಸಾಕಂತೆ, ಅಂತಹ ಒಂದು ದೊಡ್ಡವಾದಂತಹ ವಿಷಯವಾಗಿರುವಂಥ ಕಾಲ. ಆದರೆ ಇವಾಗ ಕಲಿಯುಗ ಭಾಳ ಚೇಂಜ್ ಆಗಿಬಿಟ್ಟಿದೆ. ಆ ಕಾಲದಲ್ಲಿ ಅವ್ರ ಹೆಂಡತಿ ಹೇಳಿದ್ರಂತೆ, ಏನ್ರಿ ಮಾಡೋದು, ಯಾರು ಊಟಕ್ಕೆ ಕರೀತಾ ಇಲ್ಲ, ಏನು ಮಾಡೋದು ಅಂತ. ಆವಾಗ ಹೇಳಿದ್ರಂತೆ Rayaru, ನೋಡಮ್ಮ ಸ್ವಾಮಿಗಳ ಹತ್ರ ಹೋಗೋಣ, ಈ ವಿಚಾರವನ್ನು ನಾವು ತಿಳಿಸೋಣ, ಅವಾಗ ಏನು ಮಾಡೋಣ ಅಂತಂತ. ಆವಾಗ ಗಂಡ ಹೆಂಡತಿ ಇಬ್ಬರು ಸೇರಿ ಸ್ವಾಮಿಗಳ ಹತ್ರ ಹೋಗ್ತಾರಂತೆ. ಸ್ವಾಮಿಗಳಿಗೆ ನಮಸ್ಕಾರವನ್ನು ಮಾಡ್ತಾರಂತೆ. ಆ ಕ್ಷಣದಲ್ಲಿ ಆ ಮಠದಲ್ಲಿ ಸ್ವಾಮಿಗಳ ಹತ್ರ ಹೋಗಿದಾಗ ಮಠದಲ್ಲಿ ಎಷ್ಟೋ ಜನ ಬ್ರಾಹ್ಮಣರಿಗೆ ಊಟ ಆಗಬೇಕಾಗಿತ್ತು. ಊಟಕ್ಕಿಂತ ಮೊದಲು ಬ್ರಾಹ್ಮಣರು ಏನು ಮಾಡ್ತಾರೆ ಅಂತಂತಂದರೆ ಗಂಧ ಮತ್ತು ಅಕ್ಷತೆಯನ್ನು ಹಚ್ಕೋತಾರೆ. ರಾಯರ ಫೋಟೋದಲ್ಲಿ ನೀವು ನೋಡಿರಬೇಕು, ಗಂಧ ಅಕ್ಷತೆ ಇದೆಲ್ಲವೂ ಸಹಿತ ಹಚ್ಕೊಂಡಿರ್ತಾರೆ. ಫೋಟೋದಲ್ಲಿ ಪ್ರತಿಯೊಬ್ಬರೂ ಸಹಿತ ನೀವೆಲ್ಲರೂ ಸಹಿತ ಗಮನಿಸಿರ್ಬೋದು. ಆವಾಗ ಪ್ರತಿಯೊಬ್ಬರೂ ಸಹಿತ ಊಟದ ಮೊದಲು ಗಂಧವನ್ನು ಹಚ್ಕೋತಾರೆ. ಸಾವಿರಾರು ಬ್ರಾಹ್ಮಣರಿಗೆ ಊಟ ಆಗ್ತಾ ಇತ್ತಂತ ಅವಾಗ. ಆ ಕಾಲದಲ್ಲಿ ಒಬ್ಬ ಬ್ರಾಹ್ಮಣ ಆ ಗಂಧವನ್ನು ತೈತಾ ಇದ್ದಂತೆ. ಗಂಧವನ್ನು ತೈತಾ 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 ಭಾಳ ಸುಸ್ತಾಗೋಯ್ತಂತೆ ಅವನಿಗೆ. ಆ ಸುಸ್ತಾದ ತಕ್ಷಣ ಏನು ಮಾಡಲಿ, ನನಗೆ ಆಗ್ತಾ ಇಲ್ವಲ್ಲ ಅಂತಂದಾಗ ಅಲ್ಲಿ Rayaru ಪಕ್ಕದಲ್ಲೇ ನಿಂತ್ಕೊಂಡಿದ್ರಂತೆ. ಬಾರಪ್ಪ ನೀನು ತೀ ನೀನು ತೆಯ್ಯಪ್ಪ ಅಂತಂತ ಅಂದ್ಬಿಟ್ಟು ಅಂದ್ರಂತ ಅವ್ರಿಗೆ. ಆವಾಗ Rayaru ಹೋಗ್ತಾರಂತೆ. ಆ Rayaru ಹೋದಾಗ ಗಂಧವನ್ನು ತೆಯ್ಬೇಕಾದ್ರೆ ಅಗ್ನಿಸೂಕ್ತದಿಂ ರಾಘವೇಂದ್ರ ಅಂತ ಗಂಧವನ್ನು ತೈತಾ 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 ಅಗ್ನಿಸೂಕ್ತ ಹೇಳ್ಕೊಂಡು ಗಂಧವನ್ನು ತೆಗೆದು ಬಿಡ್ತಾರಂತೆ. ಎಷ್ಟು ತೈತಾರೆ? ಎರಡು ಹಂಡೆ ತೈತಾರಂತೆ. ಏನೋ ಒಂದು ಚಿಕ್ಕದಾಗಿ ಪಾತ್ರೆಯಲ್ಲಿ ತೆಗೆಯೋದಲ್ಲ, ಎರಡು ಹಂಡೆ, ನಾವು ನೆಲೆಸ್ಕೊಳ್ಳಿಕ್ಕೂ ಸಹಿತ ಆಗೋದಿಲ್ಲ, ಅಷ್ಟು ತೈತಾರಂತೆ. ಯಾಕೆಂದರೆ ಅವರ ಒಳಗಡೆ ವಾಯುದೇವರ ವಿಶೇಷ ಸನ್ನಿಧಾನ. ಯಾರೊಳಗಡೆ? ರಾಯರೊಳಗಡೆ ಆಂಜನೇಯನ ವಿಶೇಷವಾಗಿ ಸನ್ನಿಧಾನ. ಆದ್ದರಿಂದ ತೈತಾ ತೈತಾ ಅಗ್ನಿ ಸೂಕ್ತದಿಂದ ಹೇಳ್ಕೊಂಡು ತೈತಾರಂತೆ. ಬ್ರಾಹ್ಮಣರು ಪ್ರತಿಯೊಬ್ಬರು ಸಹಿತ ಹಚ್ಕೊತಾರಂತೆ. ಹಚ್ಕೊಂಡ ತಕ್ಷಣ ಮೈಯೆಲ್ಲ ಉರಿ ಹತ್ಕೊಂಡ್ಬಿಡೋಕೆ ಸ್ಟಾರ್ಟ್ ಆಗ್ಬಿಡುತ್ತಂತೆ. ಅಯ್ಯೋ ಉರಿ ಹತ್ತೋಯ್ತು, ಯಾರು ತೆಯ್ದಿದ್ದು, ಭಾಳ ಸಿಟ್ಟಾಗ್ಬಿಟ್ರಂತೆ, ಯಾರು ಗಂಧ ತೆಯ್ದಿದ್ದು ಅಂತ ಅನ್ಕೊಂಡು ಒಬ್ಬ ಬ್ರಾಹ್ಮಣ ಅಲ್ಲಿ ಬರ್ತಾನಂತೆ.
ಅಲ್ಲಿ Rayaru ಇರಲಿಲ್ವಂತೆ, ಆ ಕ್ಷಣದಲ್ಲಿ ಹೋಗ್ಬಿಟ್ಟಿದ್ರಂತೆ, ಎಲ್ಲ ಗಂಧ ತೆಗೆದು ಮಾಡಿ ಮನೆಗೆ ಹೋಗ್ಬಿಟ್ಟಿದ್ರಂತೆ. ಯಾರೋ ಒಬ್ಬ ಬ್ರಾಹ್ಮಣ ಬಂದು ಅಂತಾರಂತೆ, ಯಾರು ಗಂಧ ತೆಗೆದಿದ್ದು ಅಂತ. ಇಲ್ಲ, ಅವರೊಬ್ಬರು ಅಂದಿದ್ದು ಆ ರೀತಿ ತೆಗೆದ್ರು ಅಂತ ಅಂದ್ಬಿಟ್ಟು. ಓಹೋ ಹೌದಾ, ಹಾಗಾದರೆ ಅವರಿಗೆ ಮಂತ್ರಸಿದ್ಧಿ ಭಾಳ ಚೆನ್ನಾಗಿದೆ ಅಂತ. ನೋಡಿ, ಈಗಿನ ಕಾಲದಲ್ಲಿ ನಮಗೆಲ್ಲ ಮಂತ್ರಸಿದ್ಧಿ ಬೇಕು. ಇವಾಗೆಲ್ಲ ಕಾರ್ಯಸಿದ್ಧಿ ಎಲ್ಲ ಪ್ರತಿಯೊಂದು ಸಹಿತ ಇರುತ್ತಷ್ಟೇ ಹೊರತು ಮಂತ್ರಸಿದ್ಧಿ ಯಾರಿಗೂ ಇರೋದಿಲ್ಲ. ಆದ್ದರಿಂದ ಮಂತ್ರಸಿದ್ಧಿ ಭಾಳ ಪ್ರಾಮುಖ್ಯತೆ. ರಾಯರಿಗೆ ಮಂತ್ರಸಿದ್ಧಿ ಭಾಳ ಚೆನ್ನಾಗಿತ್ತಂತೆ. ಅಗ್ನಿ ಸೂಕ್ತದಿಂದ ಹೇಳ್ಕೊಂಡು ಹೇಳ್ಕೊಂಡು ಹೇಳಿದ್ದಾಗೆ ಮೈಯೆಲ್ಲ ಅವ್ರಿಗೆ ಹತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಬಿಟ್ಟಂತ. ನೋಡಿ, ಅವ್ರಿಗೆ ಹೋಗಿ ಶರಣಾಗತ ಆಗೋಣ, ಅವ್ರು ನಮಗೆ ಪರಿಹಾರ ಮಾಡ್ತಾರೆ ಅಂತಂದು ಹೇಳಿದಾಗ, ಆವಾಗ ವಿಪ್ರರು ಲೇಪಿಸಿ ರಾಘವೇಂದ್ರ, ಕ್ಷಿಪ್ರದಿ ಮಯೂರಿ ರಾಘವೇಂದ್ರ, ಶರಣು ಹೋಗಲು ರಾಘವೇಂದ್ರ. ಏನೇ ನಾವು ತಪ್ಪಾದರೂ ಸಹಿತ ಭಗವಂತನಿಗೆ ಶರಣಾಗತ ಆಗ್ತೀವಲ್ವ, ಅದೇ ರೀತಿಯಾಗಿ ನಮ್ಮಲ್ಲಿ ಏನೇ ಕಷ್ಟಗಳು ಬಂದರೂ ನಾವು ರಾಯರಿಗೆ ಶರಣಾಗತವನ್ನು ಹೊಂದಬೇಕಪ್ಪ. ಅದರಿಂದ ಪ್ರತಿಯೊಬ್ಬರೂ ಸಹಿತ ಶರಣಾಗತ ಹೊಂದ್ರಂತೆ. ಆ ಕ್ಷಣ Rayaru ಅಂದ್ರಂತೆ, ಇಲ್ಲ ಆಯಿತು ಸರಿ, ಇನ್ನೊಂದು ಗಂಧ ಕೊಡ್ತೀನಿ, ಅದನ್ನು ಹಚ್ಕೊಳ್ರಿ ಅಂತ ಹೇಳಿದಾಗ ವರುಣ ಸೂಕ್ತದಿಂ ಅಂತ, ಅಂದರೆ ವರುಣ ಸೂಕ್ತದಿಂದ ಮತ್ತೆ ಆ ಗಂಧವನ್ನು ಲೇಪನೆ ಮಾಡಿ ಆ ಕೊಡ್ತಾರಂತೆ. ಗಂಧ ಪ್ರತಿಯೊಬ್ಬರಿಗೂ ಸಹಿತ ಆ ಉರಿ ಎಲ್ಲ ಪ್ರತಿಯೊಂದು ಸಹಿತ ಕಡಿಮೆ ಆಗುತ್ತೆ. ಈ ಕಥೆಯಿಂದ ನಮಗೇನು ತಿಳಿಯುತ್ತೆ ಅಂತಂದರೆ, ರಾಯರ ಹೆಸರು ಹೇಳಿಕೊಂಡು ಯಾರು ಗಂಧವನ್ನು ತೆಗೆದು ಹಚ್ಕೋತಾರೋ ಎಂತಹ ಚರ್ಮ ರೋಗದ ಸಮಸ್ಯೆ ಇದ್ರೂ ಸಹಿತ ಅವರಿಗೆ ಪರಿಹಾರ ಆಗುತ್ತೆ ಅಂತ. ನಾವೇನು ಮಾಡಬೇಕು? ಪ್ರತಿಯೊಬ್ಬರ ಮನೆಯಲ್ಲೂ ಸಹಿತ ಆ ಗಂಧ ತೆಗೆಯೋದು ಇರ್ತಾರೆ, ಇಲ್ಲಾಂದರೆ ತಂದ್ಕೊಳ್ಳಿ, ಹೊರಗಡೆಯಿಂದ ತಂದುಕೊಳ್ಳಿ. ತಂದುಕೊಂಡು ಸಾಣೆಕಲ್ಲು ಅಂತ ಕರೀತಾರೆ ಮತ್ತು ಗಂಧ ತೆಗೆಯೋದು ಅಂತ ಕರೀತಾರೆ. ಅದಕ್ಕೆ ಗಂಧವನ್ನು ತೆಗಿಬೇಕಾದ್ರೆ ನಾವು ಯಾವ ಸ್ತೋತ್ರವನ್ನು ಹೇಳಬೇಕು? ನಿಮಗೇನು ಬರುತ್ತೋ ಶ್ಲೋಕ ಹೇಳಿ. ಇಲ್ಲಾಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ, ಇಲ್ಲ ಜಯ ಜಯ ಮೀವೇ ರಾಘವೇಂದ್ರ ಅಂತ ಹೇಳ್ರಿ. ಏನೋ ಒಂದು ಪೂಜ್ಯಾಯ ರಾಘವೇಂದ್ರಾಯ ಏನು ಶ್ಲೋಕ ಬರುತ್ತೋ ಆ ಶ್ಲೋಕವನ್ನು ಹೇಳ್ತಾ ಹೇಳ್ತಾ ಆ ಗಂಧದ ಜೊತೆಗೆ ರಾಯರ ಮೃತ್ತಿಕೆಯನ್ನು ಸ್ವಲ್ಪ ಅಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನಾವು ಏನನ್ನ ಮಿಕ್ಸ್ ಮಾಡ್ಕೋಬೇಕು? ರಾಯರ ಮೃತ್ತಿಕೆಯನ್ನು ಸ್ವಲ್ಪ ಅದರಲ್ಲಿ ಬೆರೆಸ್ಕೊಂಡು ಆ ಭಕ್ತಿಯಿಂದ ಆ ರಾಯರ ಗಂಧವನ್ನು ತೆಗಿಬೇಕು. ಯಾರು ತೆಗೆದು ಈ ರೀತಿಯಾಗಿ ನಲವತ್ತೆಂಟು ದಿವಸಗಳ ಕಾಲ ಯಾರು ತೆಗೆದು ಹಚ್ಕೋತಾರೋ ಎಂತಹ ರೋಗ ಸಮಸ್ಯೆ ಇದ್ದರೂ ಸಹಿತ ರಾಯರವರಿಗೆ ಕರುಣೆಯನ್ನು ನೀಡಿ ಪರಿಹಾರವನ್ನು ಮಾಡ್ತಾರೆ. ಇದೇ ರೀತಿಯಾಗಿ ವಿಶೇಷವಾಗಿ ರಾಯರನ್ನು ನಾವು ನಂಬಬೇಕಷ್ಟು. ನಂಬದೇ ಇದ್ದರೆ ಯಾರೂ ಸಹಿತ ಒಳ್ಳೇದು ಮಾಡೋದಿಲ್ಲ. ನಾವು ರಾಯರಿಗೆ ಶರಣಾಗತವನ್ನು ಹೊಂದಬೇಕು. ಏನೂ ಮಾಡಲ್ಲ, ಸುಮ್ಮನೆ ನಾನು ಮಾಡ್ತೀನಿ ಅಂತಂದರೆ Rayaru ನಿಮಗೆ ಅನುಗ್ರಹವನ್ನು ಮಾಡೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಸಹಿತ ಯಾರಿಗೆ ಚರ್ಮರೋಗ ಇರುತ್ತೋ ಅವರಿಗೆ ಈ ಒಂದು ಗಂಧದ ಸೇವೆಯನ್ನು ಮಾಡಿಕೊಂಡು ಪ್ರತಿಯೊಬ್ಬರೂ ಸಹಿತ ಯಾರಿಗೆ ಬೇರೆಯವ್ರಿಗೆ ಆಗದೇ ಇದ್ರೂ ಸಹಿತ ನಿಮ್ಮ ಮನೆಯಲ್ಲಿ ನೀವೇ ತೆಗೆದು ಹಚ್ಚಿ. ಯಾರು ಹೆಣ್ಮಕ್ಳು ತೆಗಿಬೋದು ಪರವಾಗಿಲ್ಲ, ಗಂಡಸರು ತೆಗಿಬೋದು, ಅದಕ್ಕೇನು ತೊಂದರೆ ಇಲ್ಲ. ಇಂಥದ್ದೇ ತೇರ್ ಪುರುಷರೂ ಆಗಲಿ ಸ್ತ್ರೀಯರಾಗಲಿ ಇಬ್ಬರೂ ಸಹಿತ ತೆಗೆದು ಯಾರಿಗೆ ತೊಂದರೆ ಇರುತ್ತೋ ಅವರಿಗೆ ಆ ಗಂಧವನ್ನು ರಾಯರಿಗೆ ಸಮರ್ಪಣೆಯನ್ನು ಮಾಡಿ, ಏ ಫೋಟೋಗೆ ಹಚ್ಚಿರಿ ಸಾಕು, ತೆಗೆದಾದ್ಮೇಲೆ ರಾಯರಿಗೆ ಸಮರ್ಪಣೆಯನ್ನು ಮಾಡಿ ಆ ಗಂಧವನ್ನು ಎಲ್ಲೆಲ್ಲಿ ಚರ್ಮರೋಗ ಇರುತ್ತೋ ಎಲ್ಲೆಲ್ಲ ಕಡೆ ಗಂಧದ ಇದನ್ನು ಹಚ್ಕೋಬೇಕು. ಹಚ್ಕೊಂಡ ತಕ್ಷಣವೇ ಆ ರಾಯರವರಿಗೆ ಪರಿಹಾರ ಮಾಡುತ್ತಾರೆ. ಈ ರೀತಿಯಾಗಿ ರಾಯರ ವಿಶೇಷವಾಗಿ ಮಹಿಮೆ ಉಂಟು. ಪ್ರತಿಯೊಬ್ಬರಿಗೂ ಸಹಿತ ರಾಯರ ಅನುಗ್ರಹ ಆಗಲಿ ಅಂತ ಹೇಳ್ತಾ, ಯಾರ್ಯಾರು ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರೂ ಸಹಿತ ಈ ವಿಡಿಯೋನ subscribe and like and share ಮಾಡಿ ಪ್ರತಿಯೊಬ್ಬರಿಗೂ ಸಹಿತ ತಲುಪಲಿ. ರಾಯರ ಏನು ಸೇವೆ ಇದೆ ಮತ್ತು ರಾಯರ ಮಹಿಮೆ ಏನಿದೆ ಪ್ರತಿಯೊಬ್ಬರಿಗೂ ತಲುಪಬೇಕು. ಅವರೆಲ್ಲರಿಗೂ ಸಹಿತ ರಾಯರ, ನಿಮಗೂ ಸಹಿತ ಆ ರಾಯರ ಪರಮಾನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ಈ ಕಥೆಗಳಲ್ಲಿ ಏನೇ ಇದ್ರೂ ಸಹಿತ, ದೋಷಗಳಿದ್ದರೂ ಸಹಿತ ಅದು ನನ್ನದು, ಗುಣಗಳಿದ್ದರೂ ಸಹಿತ ಅದು ತಂದೆ ತಾಯಿದು ಮತ್ತು ರಾಯರದು ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಾ, ತಮ್ಮ ತಮ್ಮ ಕಷ್ಟಗಳನ್ನು ಏನೇ ಇದ್ದರೂ ಸಹಿತ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ ಮತ್ತು ಮೇಲೆ ಕೊಟ್ಟಿರುವಂಥ ನಂಬರಿಗೆ ಸಂಪರ್ಕವನ್ನು ಮಾಡಿ ಆ ಕಷ್ಟಗಳನ್ನು ಹೇಳ್ಕೊಳ್ಳಿ. Rayaru ನಿಮಗೆ ಪರಿಹಾರವನ್ನು ಮಾಡ್ತಾರೆ ಅಂಥೇಳಿ ಈ ಒಂದು ಮಹಿಮೆಯನ್ನು, ಕಥೆಯನ್ನು, ಸೇವೆಯನ್ನು ಸಂಪೂರ್ಣ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ.
ಓ.